ನಮ್ಮದು ಕಲೆ ಸಂಸ್ಕೃತಿಗಳ ನಾಡು, ಕಲಾಕೃತಿಗಳ ಬೀಡು. ಈ ಕಲಾಕೃತಿಗಳನ್ನ, ಕಲೆ ಸಂಸ್ಕೃತಿಯನ್ನ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಹೊಣೆ. ಇದೀಗ ಈ ಒಂದು ಸಂಸ್ಕೃತಿ, ಕಲೆ ಮತ್ತೆ ಕಲಾಕೃತಿಗಳನ್ನ ರಕ್ಷಣೆ ಮಾಡಲಿಕ್ಕೆ ಅಮೆರಿಕ ಸಹ ಮುಂದಾಗಿದೆ. ನಾನೀಗ Mysuru ಇನ ಜಯಲಕ್ಷ್ಮಿ ವಿಲಾಸ ಅರಮನೆಯಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು ಈ ಒಂದು ಅರಮನೆಯನ್ನ. ನಮ್ಮ ಕಲೆ ಸಂಸ್ಕೃತಿಯನ್ನ ಬಿಂಬಿಸುವಂತ ಈ ಒಂದು ಅರಮನೆ ಏನಿದೆ ಸಾಕಷ್ಟು ಆಕರ್ಷಕವಾಗಿದೆ. ಆದ್ರೆ ಎಲ್ಲೋ ಒಂದು ಕಡೆ ಆ ಶಿಥಿಲಾವಸ್ಥೆಯನ್ನ ತಲುಪ್ತಾ ಇರುವಂತಹ ಅರಮನೆಯನ್ನ ಸಂರಕ್ಷಣೆ ಮಾಡಲಿಕ್ಕೆ ಇದೀಗ ಅಮೆರಿಕ ಸಹ ಕೈ ಜೋಡಿಸಿದೆ. ಸೊ ಇಲ್ಲಿರುವಂತಹ ಎಲ್ಲ ಏನಿದೆ ಆ ಕಲಾಕೃತಿಗಳಿರ್ಬೋದು ಅಥವಾ ಈ ಒಂದು ಕಟ್ಟಡ ಇರ್ಬೋದು, ಇವುಗಳನ್ನ ಸಂರಕ್ಷಣೆ ಮಾಡಲಿಕ್ಕೆ ಅಮೆರಿಕದವರು ಮುಂದಾಗಿ Mysuru ವಿಶ್ವವಿದ್ಯಾನಿಲಯಕ್ಕೆ ಆ ಒಂದು ಪ್ರಾಜೆಕ್ಟ್ಗೆ ಸಹಿಯನ್ನು ಹಾಕಿದ್ದಾರೆ. ಅಂದ್ರೆ ಇಲ್ಲಿರುವಂತಹ ಎಲ್ಲ ವಸ್ತುಗಳು, ಅಂದ್ರೆ ಈ ಒಂದು ಜಯಲಕ್ಷ್ಮಿ ವಿಲಾಸ ಅರಮನೆ ಏನಿದೆ ರಾಜ ಮಹಾರಾಜರ ಕಾಲದಿಂದಲೂ ಸಹ ಸಾಕಷ್ಟು ಅದ್ಭುತವಾದಂತಹ ಅತ್ಯಾಕರ್ಷಕವಾದಂತಹ ಅರಮನೆ ಇದೆ. ಇಲ್ಲಿನ ಕಲಾಕೃತಿಗಳನ್ನ ನೋಡ್ತಾ ಇರ್ಬೋದು. ಆ ಬಾಗಿಲಿನ ಹೊರಭಾಗದಲ್ಲಿರುವಂತಹ ಕಲಾಕೃತಿಯನ್ನ ತಾವು ನೋಡ್ತಾ ಇದ್ದೀರಾ. ಅಂದ್ರೆ ಅದ್ಭುತವಾದಂತಹ ಕೆತ್ತನೆಯ ಕೆಲಸವನ್ನ ಇಲ್ಲಿ ನೋಡ್ಬೋದು. ಕಲಾವಿದನ ಕೈಚಳಕದಲ್ಲಿ ಅತ್ಯಂತ ಅದ್ಭುತವಾಗಿ ಆ ಬಾಗಿಲಿನ ಹೊರಭಾಗದ ಒಂದು ಕೆತ್ತನೆಯನ್ನ ಮಾಡಲಾಗಿದೆ. ಆ ಬಳ್ಳಿಗಳಿರ್ಬೋದು ಮತ್ತೆ ಅಲ್ಲಿರುವಂತಹ ವಸ್ತುಗಳನ್ನು ಸಹ ಹಾಕಿರ್ತಾರೆ. ಮತ್ತೆ ನಾವು ಆ ಒಂದು ಅರಮನೆಯ ಖಜಾನೆ ಅಂತೇಳಿ ಈಗಾಗಲೇ ಸಂರಕ್ಷಣೆ ಮಾಡುವಂತಹ ಕೆಲಸಕ್ಕೆ Mysuru ವಿಶ್ವವಿದ್ಯಾನಿಲಯ ಮುಂದೆ ಆಗಿದೆ. ಅದರ ಒಳಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು ಅತ್ಯಂತ ಅಪರೂಪದಲ್ಲಿ ಅಪರೂಪದ ಕಲಾಕೃತಿಗಳನ್ನ ಇಲ್ಲಿ ಕಾಣಸಿಗುತ್ತೆ. ಅಂದ್ರೆ ರಾಜರ ಕಾಲದಲ್ಲಿ ಬಳಸ್ತಾ ಇದ್ದಂತಹ ಎಲ್ಲ ವಸ್ತುಗಳನ್ನ ಅತ್ಯಂತ ಸುರಕ್ಷಿತವಾಗಿ ಇಡುವಂತ ಕೆಲಸವನ್ನ ಇಲ್ಲಿ ಮಾಡಲಾಗಿದೆ. ಈ ಎಲ್ಲ ವಸ್ತುಗಳನ್ನ ಅಂದ್ರೆ ನಮ್ಮ ಕಲೆ ಸಂಸ್ಕೃತಿಯನ್ನ ಬಿಂಬಿಸುವಂತಹ ಕಲಾಕೃತಿಗಳನ್ನ ರಕ್ಷಣೆ ಮಾಡುವಂತಹ ಕೆಲಸಕ್ಕೆ ಇದೀಗ ಅಮೆರಿಕ ಮುಂದಾಗಿರುವಂತದ್ದು. Mysuru ವಿಶ್ವವಿದ್ಯಾನಿಲಯದ ಜೊತೆ ಒಂದು ಒಪ್ಪಂದವನ್ನ ಮಾಡ್ಕೊಂಡಿದ್ದಾರೆ. ಮತ್ತೆ ಇಲ್ಲಿರುವಂತಹ ಕಲಾಕೃತಿಗಳನ್ನ ನೋಡ್ತಾ ಇರ್ಬೋದು. ಅಂದ್ರೆ ಒಂದು ಒಂದು ಭಾಗದಲ್ಲಿ ಆ ಹಿಂದೆ ಆ ರಾಜರಿಗೆ ಸಿಕ್ಕಂತಹ ಕೊಡುಗೆಗಳು, ಅವರು ಬಳಸ್ತಾ ಇದ್ದಂತಹ ವಸ್ತುಗಳು ಇವೆಲ್ಲವನ್ನು ಸಹ ಇಲ್ಲಿ ಇಡಲಾಗಿದೆ. ಅಂದ್ರೆ ಅವೆಲ್ಲವನ್ನು ಸಂರಕ್ಷಣೆ ಮಾಡುವಂಥದ್ದು ಅತ್ಯಂತ ಕಷ್ಟಕರವಾದಂತಹ ಕೆಲಸ. ಯಾಕಂದ್ರೆ ಆಧುನಿಕತೆಯ ಭರಾಟೆಯಲ್ಲಿ ಇವುಗಳೆಲ್ಲವೂ ಸಹ ಅಂದ್ರೆ ತಾವು ನೋಡ್ತಾ ಇರ್ಬೋದು ಅಪರೂಪದಲ್ಲಿ ಅಪರೂಪದ ಆಯುಧಗಳು, ಅಂದ್ರೆ ಹಿಂದೆ ಬಳಸ್ತಾ ಇದ್ದಂತಹ ಕತ್ತಿ, ಚೂರಿ ಮತ್ತೆ ಚೂಪಾದ ವಸ್ತುಗಳು ಇವೆಲ್ಲವನ್ನೂ ಸಹ ಇಲ್ಲಿ ಸಂರಕ್ಷಿಸುವಂತಹ ಕೆಲಸವನ್ನು ಮಾಡಿದರೆ, ಮತ್ತೊಂದು ಭಾಗದಲ್ಲಿ ಅಂದ್ರೆ ಆಭರಣದ ಮಾದರಿಯ ಅಂದ್ರೆ ಅವರು ಹಿಂದೆ ಬಳಸ್ತಾ ಇದ್ದಂತಹ ಆಭರಣಗಳ ಮಾದರಿಯನ್ನು ಸಹ ಇಲ್ಲಿ ಇಡುವಂತಹ ಕೆಲಸವನ್ನು ಮಾಡಲಾಗಿದೆ. ಅದರ ಜೊತೆಗೆ ರಾಜರ ಕಾಲದಲ್ಲಿ ಬಳಕೆಯಾಗ್ತಾ ಇದ್ದಂತಹ ಅಪರೂಪದಲ್ಲಿ ಅಪರೂಪದ ಪಾತ್ರೆ ಪಗಡಗಳು, ಸೊ ಅವುಗಳನ್ನು ಸಹ ಇಲ್ಲಿ ಸಂರಕ್ಷಣೆ ಮಾಡುವಂತಹ ಕೆಲಸ ಆಗಿದೆ. ಇದರ ಜೊತೆಗೆ ಅತ್ಯಂತ ಪ್ರಮುಖವಾದಂಥದ್ದು ಅಲ್ಲಿ ರಾಜರ ಕಾಲದಲ್ಲಿ ಬಳಕೆ ಆಗ್ತಾ ಇದ್ದಂತಹ ಬೆಳ್ಳಿ ಉಡದಾರ ಇರ್ಬೋದು, ಅದೇ ರೀತಿಯಾಗಿ ಕಾಲುಂಗುರಗಳು, ಮತ್ತೆ ಆ ಡಾಬು, ಮತ್ತೆ ಅಲ್ಲಿ ಬಂದಂತಹ ಏನು ಖಡ್ಗಗಳಿರ್ಬೋದು, ಮತ್ತೆ ಆಭರಣಗಳು ಇವೆಲ್ಲವನ್ನೂ ಸಹ ಇಲ್ಲಿ ಇಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಮತ್ತೆ ಮೇಲ್ಭಾಗದಲ್ಲಿ ನೋಡ್ತಾ ಇರ್ಬೋದು ನೀವು ಬೆಳ್ಳಿ ಗದೆ, ಮತ್ತೆ ಅಲ್ಲಿ ಆಯುಧಗಳು, ವಿಶೇಷವಾದಂತಹ ಆಯುಧಗಳನ್ನ ನೋಡ್ತಾ ಇರ್ಬೋದು. ಮತ್ತೆ ಒಂದು ಮತ್ತೊಂದು ಭಾಗದಲ್ಲಿ ಸಂಪೂರ್ಣವಾದಂತಹ ಅಂದ್ರೆ ಆ ಏನು ಪಾತ್ರೆಗಳಿತ್ತು ಅವ ಆ ರಾಜರ ಕಾಲದಲ್ಲಿ ಬಳಸ್ತಾ ಇದ್ದಂತಹ ಪಾತ್ರೆಗಳು ಮತ್ತೆ ಪೇಟಗಳು, ಇದರ ಜೊತೆಗೆ ಎಲ್ಲ ಅತ್ಯಮೂಲ್ಯವಾದಂತಹ ಅತಿ ವಿಶೇಷವಾದಂತಹ ವಸ್ತುಗಳು. ಇದು ಕೇವಲ ಸ್ಯಾಂಪಲ್ ಮಾತ್ರ. ಯಾಕಂದರೆ ಜ ಜಯಲಕ್ಷ್ಮೀ ವಿಲಾಸ ಅರಮನೆಯಲ್ಲಿ ಇಂತಹ ಸಾವಿರಾರು ವಸ್ತುಗಳನ್ನು ಈಗಾಗಲೇ ಇಡಲಾಗಿದೆ. ಇವುಗಳನ್ನೆಲ್ಲ ಸಂರಕ್ಷಣೆ ಮಾಡುವಂತಹ ಕೆಲಸ ಅತ್ಯಂತ ಮಹತ್ವದಾದಂಥದ್ದು. ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಇದನ್ನು ಸಂರಕ್ಷಣೆ ಮಾಡಬೇಕಿತ್ತು. ಹೀಗಾಗಿ ಈ ಒಂದು ಕೆಲಸಕ್ಕೆ ಇದೀಗ ಅಮೆರಿಕದ ಒಂದು ಸಹಕಾರ ಸಿಕ್ಕಿರೋದು ಅತ್ಯಂತ ಖುಷಿಯ ವಿಚಾರ ಆಗಿದೆ. ಈಗಾಗಲೇ ಇದರ ಸಂರಕ್ಷಣೆ ಮಾಡುವಂತಹ ಕೆಲಸ ಆರಂಭವಾಗಿದೆ. ಅಂದರೆ ಈ ಒಂದು ಮಂಟಪವನ್ನು ಸಹ ನಾವು ನೋಡ್ತಾ ಇರ್ಬೋದು. ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ಇರುವಂತಹ ಒಂದು ಬೆಳ್ಳಿಯ ಮಂಟಪ ಇದಾಗಿದೆ. ಸೊ ಮಹಾಕವಿ ಶ್ರೀ ಪುಟ್ಟಪ್ಪನವರಿಗೆ ಚಿಕ್ಕಮಗಳೂರು ಜನತೆ ಅರ್ಪಿಸಿದಂತಹ ರಜತ ಮಂಟಪ ಇದು. ಕೇವಲ ರಾಜರ ಕಾಲದ್ದು ಮಾತ್ರವಲ್ಲ, ನಮ್ಮ ಕುವೆಂಪು ಅವರಿಗೆ ನೀಡಿದಂತಹ ಒಂದು ಅಮೂಲ್ಯವಾದಂತಹ ನೆನಪಿನ ಕಾಣಿಕೆ, ಅದನ್ನು ಸಹ ಸಂರಕ್ಷಣೆ ಮಾಡುವಂತಹ ಕೆಲಸವನ್ನು ಮಾಡಿದ್ರೆ, ಮತ್ತೊಂದು ಭಾಗದಲ್ಲಿ ನೋಡಿದ್ರೆ, ಮತ್ತೊಂದು ಕೊಠಡಿಯಲ್ಲಿ ನೋಡಿದ್ರೆ ನೀವು ಅಂದ್ರೆ ಪ್ರಾಣಿಗಳ ಒಂದು ಹಿಂದೆ ಏನು ಬೇಟೆಯನ್ನು ಆಡಲಾಗ್ತಾ ಇತ್ತು, ಅವುಗಳನ್ನ ಸಂಪೂರ್ಣವಾಗಿ ಸ್ಟಫಿಂಗ್ ಮಾಡಿ ಇಡುವಂಥ ಕೆಲಸ ಆಗ್ತಾ ಇತ್ತು. ಅವುಗಳನ್ನು ಸಹ ಸಂರಕ್ಷಣೆ ಮಾಡಬೇಕಾದಂತಹ ಅತ್ಯಂತ ತುರ್ತು ಕೆಲಸ ಆಗಬೇಕಾಗಿದೆ. ಮತ್ತೆ ಅಲ್ಲಿರುವಂತಹ ಪಾದುಕೆಗಳಿರ್ಬೋದು, ಇವೆಲ್ಲವೂ ಸಹ ನಮ್ಮ ಪರಂಪರೆ ಸಂಸ್ಕೃತಿಯ ಒಂದು ಭಾಗವಾಗಿದೆ. ಇವುಗಳ ಅಧ್ಯಯನ ಮಾಡೋದ್ರಿಂದ ನಮ್ಮ ಸಂಸ್ಕೃತಿ ಯಾವ ರೀತಿಯಂತೂ ಎಷ್ಟು ಶ್ರೀಮಂತವಾಗಿತ್ತು ಇವೆಲ್ಲವನ್ನೂ ಸಹ ತಿಳಿದುಕೊಳ್ಬಹುದಾಗಿದೆ. ಇದೇ ಕಾರಣಕ್ಕಾಗಿ ಇವುಗಳ ಸಂರಕ್ಷಣೆ ಸಾಕಷ್ಟು ಮಹತ್ವವನ್ನು ಪಡ್ಕೊಳ್ತದೆ. ಅದೇ ಒಂದು ಸಂರಕ್ಷಣೆಯ ಕಾರ್ಯಕ್ಕೆ ಇದೀಗ ಅಮೆರಿಕ ಸಹ ಮುಂದಾಗಿರುವಂಥದ್ದು ಅತ್ಯಂತ ಖುಷಿಯ ವಿಚಾರ. ಮತ್ತೆ ಇನ್ನೊಂದು ಭಾಗದಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಇಂದಿನ ಎಲ್ಲ ಏನು ಕವಿಗಳಿರ್ಬೋದು, ನಮ್ಮ ಸಂಸ್ಕೃತಿಗೆ ನೀಡಿದಂತಹ ಕೊಡುಗೆ ಇವುಗಳನ್ನೆಲ್ಲ ತಿಳಿಸುವಂಥದ್ದು, ಅವರ ಕೈ ಬರಹಗಳನ್ನೇ ಒಳಗೊಂಡಂತಹ ಪುಸ್ತಕಗಳ ಒಂದು ಏನಿದೆ ಅವುಗಳನ್ನು ಸಹ ಸಂರಕ್ಷಿಸುವಂತಹ ಕೆಲಸವನ್ನ Mysuru ವಿಶ್ವವಿದ್ಯಾನಿಲಯ ಮಾಡ್ಕೊಂಡು ಬಂದಿದೆ. ಅದಕ್ಕೆ ಈಗ ಅಮೆರಿಕಾಯಿಂದ ಸಹಾಯ ಸಿಗ್ತಾ ಇರುವಂಥದ್ದು ಒಂದು ಆನೆ ಬಲ ಸಿಕ್ಕಂತಾಗಿದೆ. ಹೀಗಾಗಿ ಈ ಒಂದು ವಿಶೇಷವಾದಂತಹ ಪ್ರಾಜೆಕ್ಟ್ ಏನಿದೆ ಅತ್ಯಂತ ಮಹತ್ವದಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ Mysuru ವಿವಿಯ ರಿಜಿಸ್ಟ್ರಾರ್ ನಮ್ಮ ಜೊತೆಗಿದ್ದಾರೆ. ಅದರ ಜೊತೆಗೆ ಈ ಒಂದು ಪ್ರಾಜೆಕ್ಟ್ ಅಂದರೆ ಸಂರಕ್ಷಣೆಯ ಹೊಣೆ ಹೊತ್ತಿರುವಂತಹ ಫೌಂಡೇಶನ್ ಅವರು ಸಹ ಇದ್ದಾರೆ. ಸರ್, ಪ್ರಮುಖವಾಗಿ ನಮ್ಮ ಕಲೆ ಸಂಸ್ಕೃತಿ ಮತ್ತೆ ಆ ಕಲಾಕೃತಿಗಳನ್ನ ಉಳಿಸಿದ್ರೆ ನಮ್ಮ ಶ್ರೀಮಂತ ಸಂಸ್ಕೃತಿಯ ಪರಿಚಯವನ್ನು ಮುಂದಿನ ಪೀಳಿಗೆಗೆ ಮಾಡಬಹುದು. ಈಗಾಗಲೇ Mysuru ವಿವಿ ಅದನ್ನು ಮಾಡ್ತಾ ಇತ್ತು, ಅಮೆರಿಕಾಯಿಂದ ಸಹ ಸಹಾಯ ಸಿಕ್ಕಿದೆ. ಏನಿದು ಸರ್ ಪ್ರಾಜೆಕ್ಟ್?
ಸೊ ಈಗ ನಮ್ಮ Mysuru ವಿಶ್ವವಿದ್ಯಾಲಯದಲ್ಲಿ ತುಂಬ ಅತ್ಯದ್ಭುತವಾದಂಥ ಕಲೆಕ್ಷನ್ಗಳಿತ್ತು. ತುಂಬ ಕಲ್ಚರಲ್ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಮತ್ತು ನಮ್ಮ ನಮ್ಮ ಕಲೆ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ತುಂಬ ಕಲೆಕ್ಷನ್ಸ್ ಇತ್ತು. ಮೋಸ್ಟ್ ಆಫ್ the collections ಎಲ್ಲ ಡೋನರ್ಸ್ ವಾಲಂಟ್ರಿಯಾಗಿ ಬಂದು ಕೊಟ್ಟಿದ್ರು. ಹಳ್ಳಿಗಳಿಂದ ಸುತ್ತಮುತ್ತ, Mysuru ಸುತ್ತಮುತ್ತ ಇರೋ, ನಾವು ಪ್ರಿಸರ್ವ್ ಮಾಡ್ತಿದ್ದೀವಿ, ವಸ್ತು ಸಂಗ್ರಹಾಲಯ ಮಾಡ್ತಾ ಇದ್ದೀವಿ ಅಂದಾಗಿಂದ ಕೊಟ್ಟಿದ್ದಾರೆ. ನೂರಾರು ವರ್ಷದ್ದು ಇತಿಹಾಸವುಳ್ಳ ಯೂನಿವರ್ಸಿಟಿಗೆ ತಂದು ಕೊಟ್ಟಿದ್ದಾರೆ. ಅದನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ವಿ, ನಮ್ಮ ಯೂನಿವರ್ಸಿಟಿ ಲೆವೆಲ್ನಲ್ಲಿ ಮಾಡ್ಕೊಂಡು ಬರ್ತಾ ಇದ್ವಿ ಅವೈಲಬಲ್ ಫಂಡ್ಸ್ ಮುಖಾಂತರ. ಈಗ ಅಮೆರಿಕನ್ ಗೌರ್ಮೆಂಟ್ ಸಹ ಮುಂದೆ ಬಂದು A S F C grant ಅಂತ, Ambassadors Funding for Cultural and Preservation of Heritage Structures Monuments ಅಂತದ್ರಲ್ಲಿ ನಮ್ಮ ವಿಶ್ವವಿದ್ಯಾಲಯನ ಸೆಲೆಕ್ಟ್ ಮಾಡಿಕೊಂಡು ಒಂದಷ್ಟು ದುಡ್ಡು ಕೊಟ್ಟಿದ್ದಾರೆ. ಅದ್ರ ಪ್ರಯುಕ್ತ ಅವ್ರು ಇವು Mysuru ಲ್ಲಿ ಶುರು ಮಾಡಿದ್ವಿ. ಜನವರಿ ಹದಿನಾಲ್ಕನೇ ತಾರೀಕು, ಜನವರಿ ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಶುರು ಮಾಡಿದ್ರು. ಅದನ್ನು ಒಂದು ವರ್ಷ ಆಯಿತು ಆಲ್ಮೋಸ್ಟು. ಏನು ಪ್ರೋಗ್ರೆಸ್ ಆಗಿದೆ ಅಂತ ನೋಡೋಕ್ಕೆ ಅಮೆರಿಕದಿಂದ ಕೌನ್ಸುಲೇಟ್ ಜನರಲ್ ಆಫೀಸಿಂದ ಬಂದಿದ್ದಾರೆ. ಅವರೆಲ್ಲ ನೋಡಿ ಖುಷಿ ಪಟ್ಟಿದ್ದಾರೆ. ಅವರ ಪ್ರೋಗ್ರೆಸ್ಸು ಕೂಡ ಸ್ಯಾಟಿಸ್ಫೈಡ್. ಇನ್ನೊಂದು ವರ್ಷದಲ್ಲಿ ಈ ಇವ್ರು ಫಂಡ್ ಮಾಡಿರೋ ಪ್ರಾಜೆಕ್ಟ್ ಮುಗಿಸ್ತೀವಿ ಅನ್ನೋ ಅವ್ರಿಗೆ ಭರವಸೆ ಬಂದಿದೆ. ತುಂಬ ಚೆನ್ನಾಗಿ ನಡೀತಾ ಇದೆ.
ಇದು ಅವರು ನೀಡಿರುವಂತಹ ಒಂದು ಫಂಡ್ ಇರ್ಬೋದು, ಇದೆಲ್ಲ ಎಷ್ಟು ಸಹಕಾರಿಯಾಗ್ತದೆ ಈ ವಸ್ತುಗಳನ್ನ? ಯಾಕಂದ್ರೆ ನೋಡಿದ್ರೆ ಅವನ್ನೆಲ್ಲ ಸಂರಕ್ಷಣೆ ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ, ಯಾಕಂದ್ರೆ ಮುಂದಿನ ಪೀಳಿಗೆಗೆ ತಲುಪಿಸ್ಬೇಕು ನಾವು. ಸೊ ಎಷ್ಟು ಅದರ ಅವಶ್ಯಕತೆ ಇತ್ತು ಮತ್ತೆ ಕೆಲಸ ಯಾವ ರೀತಿ ಸಾಗ್ತಾ ಇದೆ?
ಒಂದು ಏನಂದರೆ, ಈ ಕಲೆಕ್ಷನ್ ಇರೋದು ತುಂಬ ಯುನೀಕ್ ಕಲೆಕ್ಷನ್ನು, ಲೋಕಲ್ ಕಲ್ಚರ್ಸ್ದು ಎಥ್ನೋಗ್ರಫಿಕ್ ಕಲೆಕ್ಷನ್. ಸೊ ಇದನ್ನು ಪ್ರಿಸರ್ವ್ ಮಾಡೋಕ್ಕೆ ಇರೋ ಅವ್ರು ಕೊಟ್ಟಿರೋ ಸಪೋರ್ಟು ತುಂಬ ಇಂಪಾರ್ಟೆಂಟ್. ಎಸ್ಪೆಷಲಿ ವೆಸ್ಟ್ ವಿಂಗಲ್ಲಿ ರೂಫ್ ಕೊಲ್ಯಾಪ್ಸ್ ಆಗಿತ್ತು, ಅದನ್ನು ಬಿಲ್ಡಿಂಗು ರಿಸ್ಟೋರ್ ಮಾಡಿ, ಆಮೇಲೆ ಅದ್ರ ಒಳಗಿರೋ ಕರ್ ಕಲೆಕ್ಷನ್ಗೂ ಅಟೆನ್ಷನ್ ಕೊಟ್ಟು, ಹೊಸ ಥರ ಕ್ಯುರೇಟ್ ಮಾಡಿ, ಹೊಸ ಡಿಸ್ಪ್ಲೇ ಸೆಟ್ಟಿಂಗ್ಸ್ ಮಾಡಿ ಫೈನಲ್ ಪ್ರೆಸೆಂಟ್ ಮಾಡೋಕ್ಕೆ it it it's going to become an Mysuru ಇಗೆ ತುಂಬ ಇಂಪಾರ್ಟೆಂಟ್ ಲ್ಯಾಂಡ್ಮಾರ್ಕ್ ಆಗುತ್ತೆ ಈ ಫುಲ್ ಪ್ರಾಜೆಕ್ಟ್.
ಇದ್ರ ಜೊತೆಗೆ ಭಾರತ ಮತ್ತು ಯು ಎಸ್ನ ಸಂಬಂಧ ವೃದ್ಧಿ ಮಾಡಲಿಕ್ಕೆ, ಯಾಕಂದ್ರೆ ಕಲೆ ಸಂಸ್ಕೃತಿಯನ್ನ, ನಮ್ಮ ಸಂಸ್ಕೃತಿಯನ್ನ ಗೌರವಿಸಿ ಅವರು ಸಹಾಯಕ್ಕೆ ಮುಂದಾಗಿರುವಂಥದ್ದು.
ಹೌದು, ಈ ನಮ್ಮ ಕಲ್ಚರಲ್ ಹೆರಿಟೇಜ್ಗೆ ಅವ್ರು ಕೊಟ್ಟಿರೋ ಸಪೋರ್ಟು ತುಂಬ ಇಂಪಾರ್ಟೆಂಟು. ಅದು ಬೇರೆ ಎಥ್ನೋಗ್ರಫಿಕ್ ಕಲೆಕ್ಷನ್ಸ್ಗೆ ಸಪೋರ್ಟ್ ಸಿಗೋದು ಅಷ್ಟು ಕಾಮನ್ ಇಲ್ಲ ನಮ್ಮ ದೇಶದಲ್ಲಿ. ಸೊ ಈ ಥರ ಎಥ್ನೋಗ್ರಫಿಕ್ ಕಲೆಕ್ಷನ್ಗೆ ಸಪೋರ್ಟ್ ಸಿಕ್ಕಿರೋದು ತುಂಬ ಸಿಗ್ನಿಫಿಕೆಂಟ್ ಪ್ರಾಜೆಕ್ಟ್.
ಬೇರೆಯವ್ರಿಗೂ ಸ್ಫೂರ್ತಿ ಆಗುತ್ತಾ ಅಂತೇಳಿ ಈ ರೀತಿಯಾದಂಥ ಒಂದು ಪ್ರಾಜೆಕ್ಟ್ಗಳನ್ನು ನೀಡಲಿಕ್ಕೆ, ಯಾಕಂದ್ರೆ ನಮ್ಮಲ್ಲೂ ಸಾಕಷ್ಟು ದೊಡ್ಡ ದೊಡ್ಡ ಕ ಸಂಸ್ಥೆಗಳಿದ್ದಾವೆ, ಕಂಪನಿಗಳಿದ್ದಾವೆ. ಸೊ ಅವರು ಮುಂದೆ ಬರಬಹುದಾ ಇದರಿಂದ ಅಂತ ಸ್ಫೂರ್ತಿ ಆಗ್ತದಾ ಅಂತ ಇದು?
ತುಂಬ ಈ ಪ್ರಾಜೆಕ್ಟ್ ಏನು ಇಂಟೆನ್ಷನ್ ಅಂದರೆ, ಇಲ್ಲಿರೋ ಕಲೆಕ್ಷನ್ನು ಮತ್ತು ಇಲ್ಲಿರೋ ಫೆಸಿಲಿಟೀಸು Mysuru ಇಗೆ ಓಪನ್ ಅಪ್ ಮಾಡೋಕ್ಕೆ, ಲೋಕಲ್ ಜನರಿಗೆ, ಲೋಕಲ್ ಆರ್ಗನೈಸೇಷನ್ಸ್ಗೆ ಬಂದು ಅವ್ರ ಕಡೆಯಿಂದನೂ ಅಡಿಷ್ನಲ್ ಸಪೋರ್ಟ್ ಸಿಕ್ಕಿದ್ರೆ ಇನ್ನೂ ತುಂಬ ಮಾಡ್ಬೋದು. ಸೊ this ತುಂಬ ಒಂದು ಲ್ಯಾಂಡ್ಮಾರ್ಕ್ ಪ್ರಾಜೆಕ್ಟ್ ಮಾಡಬೇಕಾಗಿರೋ ವಿಷನ್ ಇಟ್ಕೊಂಡು ಮಾಡ್ತಿದ್ದೀವಿ.
ಇದು ಪ್ರಾಜೆಕ್ಟ್ ಬಗ್ಗೆ Mysuru ವಿವಿ ಹಾಗೂ ಆ ಒಂದು ಫೌಂಡೇಶನ್ ಅವರ ಮಾತು. ಖಂಡಿತವಾಗಿಯೂ ನಮ್ಮ ಕಲೆ ಸಂಸ್ಕೃತಿಯ ಪರಿಚಯವನ್ನು ಮಾಡಬೇಕು ಅಂದ್ರೆ ಕಲಾಕೃತಿಗಳ ಸಂರಕ್ಷಣೆ ಮಾಡೋದು ಅತ್ಯಂತ ಮುಖ್ಯವಾಗ್ತದೆ. ಈ ಮೂಲಕವಾಗಿ ನಮ್ಮ ಕಲೆ ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ಸಂರಕ್ಷಣೆ ಮಾಡಿ ತಿಳಿಸುವಂತ ಕೆಲಸವನ್ನು ಮಾಡಬಹುದು. ಇದೀಗ ಅಮೆರಿಕ ಸರ್ಕಾರ ಇದಕ್ಕೆ ಮುಂದಾಗಿರೋದು ಅತ್ಯಂತ ಖುಷಿಯ ವಿಚಾರ ಮತ್ತೆ ಅತ್ಯಂತ ಮಹತ್ವವಾದಂಥದ್ದು. ಇದೇ ರೀತಿಯಾಗಿ ಎಲ್ಲರೂ ಸಹ ಕೈ ಜೋಡಿಸಿದ್ರೆ Mysuru ಇನಲ್ಲಿರುವಂತಹ ಈ ಅಪರೂಪದ ಕಲಾಕೃತಿಗಳನ್ನ Mysuru ಇನ ಜನರಿಗೆ ಪರಿಚಯ ಮಾಡುವಂಥದ್ದು, ನಮ್ಮ ರಾಜ್ಯದ ಜನರಿಗೆ ಪರಿಚಯ ಮಾಡುವಂಥದ್ದು, ದೇಶಕ್ಕೆ ತಿಳಿಸಿಕೊಡುವಂಥ ಕೆಲಸ ಆಗ್ತದೆ. ಹೀಗಾಗಿ ಈ ಒಂದು ಪ್ರಾಜೆಕ್ಟ್ ಸಕ್ಸಸ್ ಆಗಲಿ ಅನ್ನೋ ಒಂದು ವಿಶ್ವಾಸವನ್ನು ಎಲ್ಲರೂ ಸಹ ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, Mysuru.